Let's go. ನೀವೇನು ಮಾಡಿ ಕೊನೆವರೆಗೂ ಈ ವಿಡಿಯೋ ನೋಡ್ಕೊತಾ ಬರ್ರಿ. ಏನು ಎಂಬುದು ನಿಮ್ಗೆ ಏನೆಂಬುದು ನೀವು ಗೆಸ್ ಮಾಡಿ ತಿಳಿಸಿ ನೋಡೋಣ. ಒಂಥರ ಅಮ್ಮನ ಚೀಲ ಇರ್ತದಲ್ಲ, ಅಮ್ಮನ ಚೀಲ.
ಯಾವ
ಕನ್ನಡಿಗ, ಕಿತ್ತಡಿ ಇಂಥ ಸಾಕಷ್ಟು ಏನ ಮೊದಲು ಯೂಸ್ ಮಾಡಿದಂಥ ಮೈಕ್ ಯಾವ ರೀತಿಯಾಗಿ ವಾಯ್ಸ್ ಬರ್ತದ, ಈಗ ಯೂಸ್ ಮಾಡತ್ತೀನಲ್ಲ ಈ ಮೈಕು ಯಾವ ರೀತಿಯಾಗಿ ವಾಯ್ಸ್ ಬರ್ತದೆ. ಯಾರಾದ್ರೂ moto vlogs ಮಾಡ್ತಾ ಇದ್ರಪ್ಪ ಅಂತಂದ್ರೆ ಅವರಿಗೂ ಕೂಡ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಏನು ಮಾಡಿದಪ್ಪ ಅಂತ. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಅಕ್ಷಯ್ ಫ್ರಮ್ Matter in Kannada. ಎಲ್ಲರೂ ಕೂಡ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಿ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತೀನಪ್ಪ ಅಂತಂದರೆ ಒಂದು ಅನ್ಬಾಕ್ಸಿಂಗ್ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅದು ಅನ್ಬಾಕ್ಸು ಏನು ಎಂಬುದು ನಿಮಗೆಲ್ಲ ಗೊತ್ತಾಗ್ತೈತಿ. ಅನ್ಬಾಕ್ಸ್ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ಬೇಕಾಗ್ತೈತಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಹಾಗೆ ಆಲ್ ಅನ್ನೋ ಒಂದು ಆಪ್ಷನ್ ಬರ್ತೈತಿ ನೋಡಿ, ಅದನ್ನಂತರ ಮಿಸ್ ಮಾಡಲೇಬೇಡಿ. ಯಾಕಪ್ಪ ಅಂತಂದ್ರೆ ನಾ ಡೈಲಿ ವಿಡಿಯೋ ಮಾಡ್ತಿರ್ತೀನಿ ನೋಡ್ರಿ, ಯಾವ ವಿಡಿಯೋ ಮಾಡ್ತಿರ್ತೀನಲ್ಲ, ಹಾಕ್ತಾ ಇರ್ತೀನಲ್ಲ ಚಾನಲ್ಗೆ, ಅವೆಲ್ಲ ನಿಮ್ಗೆ ನೋಟಿಫಿಕೇಶನ್ ಟಕ್ ಅಂತೇಳಿ ಬಂದ್ಬಿಡ್ತಾವೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಸಪೋರ್ಟ್ ತುಂಬ ಇದೆ ನನಗೆ. ಬಹಳ ದೂರ ದೂರದಿಂದ ನೀವೇನು ಮಾಡತ್ತೀರಪ್ಪ ಅಂತಂದ್ರೆ ನನಗೆ ಯೂಟ್ಯೂಬ್ದಾಗ ಮೆಸೇಜನ್ನು ಮಾಡತ್ತೀರಿ. ನಿಮಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು. ಈಗೇನು ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಈಗೇನು ಮಾಡೋಣ ಅಂತಂದ್ರೆ ಅನ್ಬಾಕ್ಸಿಂಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಬನ್ನಿ ಸ್ನೇಹಿತರೆ. ಹಾಗೆ ಈ ವಿಡಿಯೋನ ಇಷ್ಟ ಆಯ್ತಪ್ಪ ಅಂತಂದ್ರೆ ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಿಬಿಡಿ. ಯಾಕಂತಂದ್ರೆ ಯಾರ ಯೂಟ್ಯೂಬರ್ಸ್ ಇದ್ರಪ್ಪ ಅಂತಂದ್ರೆ ಅವ್ರಿಗೆ ತುಂಬ ಯೂಸ್ ಆಗುವಂಥ ಇದೊಂದು ವಿಡಿಯೋ ಆಗ್ತೈತಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, let's go. ಏನು ಮಾಡೋಣ ಅಂತ ಅನ್ಬಾಕ್ಸಿಂಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಮೈ ಗಾಡ್, ಬಂತು ಸ್ನೇಹಿತರೆ ಅನ್ಬಾಕ್ಸಿಂಗ್ ವಿಡಿಯೋ. Let's go. ನೀವೇನು ಮಾಡಿ ಕೊನೆವರೆಗೂ ಈ ವಿಡಿಯೋ ನೋಡ್ಕೊತಾ ಬರ್ರಿ, ಏನು ಎಂಬುದು ನಿಮಗೆಲ್ಲ ಗೊತ್ತಾಗ್ತೈತಿ. ಇವಾಗ ಏನು ಮಾಡೋಣ ಅಂತ ಇದನ್ನ ನಾವು ಚರ ಚರ ಹರಿಯೋಣ ಅಂತ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇದು ಪ್ಲಾಸ್ಟಿಕ್ ಏನಿಲ್ಲ, ಬಟ್ ರಟ್ಟಿಂದ ಐತಿ. ಇದನ್ನ ಏನು ಮಾಡೋಣ ಅಂತಂದ್ರೆ ಕೈಲಿನ ಹರಿದ್ಬಿಡೋಣ ಅಂತ.
ನನ್ನವರಿಲ್ಲ ತನ್ನವರಿಲ್ಲ, ವಿಧಿಯ ಎದುರು ನಿಲ್ಲು.
ಹರಿತು ಸ್ನೇಹಿತರೆ. ಏನೋ ಏನೋ ಇದೊಂದು ಏನೋ ಹಾಕ್ಯಾರ ಪ್ಲಾಸ್ಟಿಕ್, ಇದು ಎದಕ್ಕೂ ಉಪಯೋಗ ಇಲ್ಲ. ಏನೈತಿ ಮತ್ತೆ ಏನಿಲ್ಲ ಸ್ನೇಹಿತರೆ. ನೀವು ಇಲ್ಲಿ ನೋಡ್ಬೋದು ಏನೆಂಬುದು ನೀವು ಗೆಸ್ ಮಾಡಿ ತಿಳಿಸಿ ನೋಡೋಣ. ತಿಳಿಸಿ ಸ್ನೇಹಿತರೆ. ಇದು ಒಂದು ಮೈಕ್, ಇದು ಮ್ಯಾನೋ ಮೈಕು. ಇದನ್ನ ಯಾರ್ಯಾರು ಯೂಸ್ ಮಾಡ್ತಾರ, ಹೆಂಗೆ ಯೂಸ್ ಮಾಡ್ತಾರ ನಿಮಗೆಲ್ಲ ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಂತ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಬಾಜು ಕೊಟ್ಟ ಸ್ಮಾರ್ಟ್ ಫೋನಿಗೆ ಬರ್ತದ, ಕ್ಯಾಮ್ರಾಕ್ಕೆ ಬರ್ತದ, ಏನಾದರೂ ಪ್ರೆಸೆಂಟೇಷನ್ ಮಾಡ್ತಾ ಇರ್ತಿರಲ್ಲ ಅಲ್ಲಿ ಬರ್ತದ, ಇಂಟರ್ವ್ಯೂ ಬರ್ತದ, ನೆಕ್ಸ್ಟ್ ಕಂಪ್ಯೂಟರ್ಗೆ ಹಾಕಕ್ಕೆ ಬರ್ತದ. ಇಷ್ಟೆಲ್ಲ ಮಾಹಿತಿಯನ್ನು ಇದ್ರ ಮ್ಯಾಗ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಾವು ಏನು ಮಾಡೋಣ ಅಂತ ಈಗ ಅನ್ಬಾಕ್ಸಿಂಗ್ ಮಾಡೋಣಂತ. ಅನ್ಬಾಕ್ಸಿಂಗ್ ಮಾಡಿ ನಿಮಗೆ ಇವಾಗ ತೋರಿಸ್ತೀನಂತ. ಬನ್ನಿ ಸ್ನೇಹಿತರೆ.
ಟಾನ್ ಟಾನ್. ಸ್ನೇಹಿತರೆ, ನೀವು ನೋಡ್ಬೋದು, ಒಂಥರ ಅಮ್ಮನ ಚೀಲ ಇರ್ತದಲ್ಲ, ಅಮ್ಮನ ಚೀಲ,
ಯಾವ ಇವು ಇವೆಲ್ಲ?
ಆ ಥರ ಇದು ಇರ್ತದೆ. ಇದೇ ನನಗೆ ತುಂಬ ಇಷ್ಟ ಆಗ್ತದೆ. ಏನಾದರೂ ನಾವು ಏನಾದರೂ ಹಾಕಿಡಕ್ಕೂ ಬರ್ತದೆ. ಈಗ ನೆಕ್ಸ್ಟ್ ಇದು ಆಗಿಂದ ನೆಕ್ಸ್ಟ್ ಇದ್ರೊಳಗೆ ಏನೈತಪ್ಪ ಅಂತಂದ್ರೆ ಒಂದು ಕಾರ್ಡ್ ಕೊಟ್ರೆ ಅದ್ರ ಬಗ್ಗೆ ನಾವು ಇನ್ಸ್ಟಾಗ್ರಾಮ್ದಾಗ ಮತ್ತು ಫೇಸ್ಬುಕ್ದಾಗ ಸರ್ಚ್ ಮಾಡ್ಬೋದು. ಇಲ್ಲಿ ಸ್ಕ್ಯಾನರ್ ಕೊಟ್ರೆ ಅದ್ರ ಮುಖಾಂತರ ನಮ್ಗೆ ಕಾಂಟ್ಯಾಕ್ಟ್ ಆಗ್ತೈತಿ. ನೆಕ್ಸ್ಟ್ ಇದು ಏನಪ್ಪ ಅಂತಂದ್ರೆ ಅದರ ಸ್ಪೆಸಿಫಿಕೇಷನ್ಗಳು ಏನೇನು ಅದಾವ, ಹೆಂಗೆ ಹೆಂಗೆ ಅಂತ ಅನ್ನೋದು ಇದ್ರೊಳಗೆ ಕೊಟ್ಟಿದ್ದಾರೆ. ಇವೇ ನಮಗೆ ಅವಶ್ಯಕತೆ ಬೀಳಂಗಿಲ್ಲ. ಈಗ ನೆಕ್ಸ್ಟ್ ನಾವು ಏನು ಮಾಡೋಣ ಅಂತಂದ್ರೆ ಈಗ ಅನ್ಬಾಕ್ಸಿಂಗ್ ಮಾಡೇ ಬಿಡೋಣ ಅಂತ ಮಾಡೇ ಬಿಟ್ಟಿದ್ದೀನಿ. ಬಟ್ ಈಗ ಮೈಕ್ ತೋರಿಸೋದು ಒಂದೇ ಬಾಕಿ ಇದೆ. ಈಗ ಏನು ಮಾಡೋಣ ಅಂತಂದ್ರೆ, ಏನಿದು ಒಳಗಡೆ ಹೆಂಗೈತಿ, ಇದೇ ಫಸ್ಟ್ ಟೈಮ್ ನೋಡತ್ತೀನಿ ಸ್ನೇಹಿತರೆ. ನೀವು ನೋಡ್ಬೋದು, Maono mic ಕಾಣ್ತಾ ಇದೆ ಅನ್ಕೋತೀನಿ. ಇದಕ್ಕೆ 400 ಚಿಲ್ಲರೆ ಬಿತ್ತು ಸ್ನೇಹಿತರೆ. ಯಾಕಪ್ಪ ಅಂತಂದ್ರೆ ಇದ್ರ ಜೊತೆ ಏನು ಫ್ರೀ ಬರ್ತದ ಅಂತಂದ್ರೆ ಒಂದು ಅಡಾಪ್ಟರ್ ಬರ್ತೈತಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಅದ್ರ ಕ್ಲಿಪ್ಗಳು ಒಂದು ಎರಡು ಕೊಡ್ತಾರೆ ಅದ್ರ ಜೊತೆ ಫ್ರೀ. ನಾವು ಒಂದೊಂದು ನೋಡಿ ಯಾವ್ದಾರ ಕೊಟ್ಟಿದ್ರಾಗ, ಬಟ್ ಇದ್ರೊಳಗೆ ಎರಡು ಕೊಟ್ಟಿದ್ದಾರೆ. ಈ ಅಡಾಪ್ಟರ್ ಯಾವ್ದಕ್ಕೆ ಯೂಸ್ ಮಾಡ್ತಾರಪ್ಪ ಅಂತಂದ್ರೆ ಆಲ್ಮೋಸ್ಟ್ ಏನಪ್ಪ ಅಂತಂದ್ರೆ ಈ ಮೈಕನ್ನು ಯೂಸ್ ಮಾಡೋರು ಯಾರು ಅಂತಂದ್ರೆ ಮೋಟೋಲಾಗರ್ಸ್ ಯಾರು ಅದಾರ ಅವರೆಲ್ಲ ಕೂಡ ಏನು ಮಾಡ್ತಾರಪ್ಪ ಅಂತಂದ್ರೆ ಈ ಮ್ಯಾನೋ ಮೈಕನ್ನು ಯೂಸ್ ಮಾಡ್ತಾರೆ ಸ್ನೇಹಿತರೆ. 99% ಮೋಟೋಲಾಗರ್ಸ್ ಏನೇನು ಅದಾರ ಅವರೆಲ್ಲ ಏನು ಮಾಡ್ತಾರಪ್ಪ ಅಂತಂದ್ರೆ ಈ ಮ್ಯಾನೋ ಮೈಕನ್ನು ಯೂಸ್ ಮಾಡ್ತಾರೆ ಸ್ನೇಹಿತರೆ. ಈ ಮೈಕನ್ನು ಡೈರೆಕ್ಟಾಗಿ ಕನೆಕ್ಟ್ ಮಾಡಿದಾಗ ಒಮ್ಮೊಮ್ಮೆ ಸರಿಯಾಗಿ ಕನೆಕ್ಟ್ ಆಗ್ತಿರಲ್ಲ. ಅದ್ರ ಸಂಬಂಧ ಏನು ಮಾಡ್ತಾರಪ್ಪ ಅಂತಂದ್ರೆ ಅದ್ರ ಜೊತೆ ಅಡಾಪ್ಟರ್ನ ಕೊಟ್ಟಿರ್ತಾರಲ್ಲ, ಈ ಅಡಾಪ್ಟರ್ನ ಏನು ಮಾಡ್ತಾರಪ್ಪ ಅಂತಂದ್ರೆ ಗೋಪ್ರೋಗೆ ಹಾಕ್ತಾರೆ ಸ್ನೇಹಿತರೆ. ಈ ಗೋಪ್ರೋಗೆ ಇದು ಕನೆಕ್ಟ್ ಮಾಡಿ ಇದನ್ನ ಹಾಕಿದ ನಂತರ ಏನಾಗ್ತೈತಪ್ಪ ಅಂತಂದ್ರೆ ವಾಯ್ಸ್ ಏನಾಗ್ತೈತಪ್ಪ ಅಂತಂದ್ರೆ ಕ್ಲಿಯರಿಟಿಯಾಗಿ ಬರ್ತೈತೆ ಸ್ನೇಹಿತರೆ. ಈಗ ಯಾರ್ಯಾರು ನೀವು ನೋಡ್ತಿರ್ಬೋದು, ಟಿಪಿಕಲ್ ಕನ್ನಡಿಗ, ಕಿತ್ತಡಿ ಕನ್ನಡ ಇಂಥ ಸಾಕಷ್ಟು Moto vloggers ಅದಾರ, ಅವ್ರಿಗೆಲ್ಲ ಏನು ಮಾಡ್ತಾರಪ್ಪ ಅಂತಂದ್ರೆ ಇದೇ ಮೈಕನ್ನು ಅವರು ಕೂಡ ಯೂಸ್ ಮಾಡ್ತಾರೆ ಸ್ನೇಹಿತರೆ.
DVINKANNADA.
ಅದಕ್ಕೋಸ್ಕರ ನಾನು ಏನು ಮಾಡಿದ್ನಪ್ಪ ಅಂತಂದ್ರೆ ನನಗೂ ಕೂಡ ಸ್ವಲ್ಪ ವಾಯ್ಸ್ಗಳನ್ನ ನಾನು ಏನು ಮಾಡ್ತಪ್ಪ ಅಂದ್ರೆ ವಿಡಿಯೋಗಳ ನಡಬರ್ಕ್ ನಡಬರ್ಕ್ ಯಾವಾಗ ಹಾಕ್ತಾ ಇರ್ತೀನಿ, ಏನಾರ ಮಾಡ್ತಾ ಇರ್ತೀನಲ್ಲ, ಅದಕ್ಕೋಸ್ಕರ ಸಪ್ರೇಟಾಗಿ ನನಗೆ ಸ್ವಲ್ಪ ಬೇಕಾಗಿತ್ತು. ಏನೋ ಚೇಂಜಸ್ ಅನಿಸ್ತಾ ಇದೆ ಇದು ಒಂಥರ ನೋಡೋಣ ಅಂತ. ಅದಕ್ಕೋಸ್ಕರ ನಾನು ಏನು ಮಾಡಿದ್ನಪ್ಪ ಅಂತಂದ್ರೆ ಈ ಮೈಕನ್ನು ತರಿಸಿದ್ದೀನಿ ಸ್ನೇಹಿತರೆ. ಇದ್ರೊಳಗೆ ಒಂಥರ ಕ್ಲಾರಿಟಿಯಾಗಿ ವಾಯ್ಸ್ ಮಸ್ತ್ ಬರ್ತೈತೆ ಅಂತ ಕೇಳಿದ್ದೀನಿ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಏನು ಮಾಡಿದಪ್ಪ ಅಂತಂದ್ರೆ ಈ ಮೈಕನ್ನು ತರಿಸಿದ್ದೀನಿ. ಈಗ ಏನು ಮಾಡೋಣ ಅಂತ ಈ ಮೈಕನ್ನು ಹಾಕಿ ಟೆಸ್ಟ್ ಮಾಡಿ ನೋಡೋಣ ಅಂತ ಸ್ನೇಹಿತರೆ. ಯಾವ ರೀತಿಯಾಗಿ ವಾಯ್ಸ್ ಬರ್ತದ ಏನು ಎಂಬುದು ನೀವೇನು ಮಾಡಬೇಕು, ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ ನನಗೆ ತಿಳಿಸಿ ಸ್ನೇಹಿತರೆ. ಈಗ ನಾ ಯೂಸ್ ಮಾಡುವಂಥ ಮೈಕು ವೈರ್ಲೆಸ್ ಮೈಕ್ ಐತಿ. ಈಗ ನಾವು ವೈರನ್ನು ಹಾಕಿ ನನ್ನ ಮೊಬೈಲ್ಗೆ ಹಾಕಿ ಟೆಸ್ಟ್ ಮಾಡಿ ನೋಡೋಣ ಅಂತ ಸ್ನೇಹಿತರೆ. ಯಾವ ರೀತಿಯಾಗಿ ವಾಯ್ಸ್ ಬರ್ತದ ಏನು ಎಂಬುದು ನಿಮಗೆಲ್ಲ ಗೊತ್ತಾಗ್ತೈತಿ. ನೀವೇನು ಬಿಡಿ, ನಿಮ್ಗೆ ಗೊತ್ತಾದಾಗ ನೀವು ಕಾಮೆಂಟ್ ಮೂಲಕ ನನಗೆ ತಿಳಿಸಿ ಸ್ನೇಹಿತರೆ. ಯಾವ್ಯಾವ ಮೈಕ್ ಯೂಸ್ ಮಾಡ್ತೀನಿ, ನನ್ನ ಕಡೆ ಯಾವ್ಯಾವ ಮೈಕ್ ಅದೋ ಎಲ್ಲ ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ತಿಳಿಸ್ಕೊಡ್ತೀನಂತ. ಈಗ ಏನು ಮಾಡೋಣ ಅಂತಂದ್ರೆ ಈ ಮೈಕನ್ನು ಟೆಸ್ಟ್ ಮಾಡಿ ನೋಡೋಣ ಅಂತ, ಯಾವ ರೀತಿಯಾಗಿ ವಾಯ್ಸ್ ಬರ್ತದೆ ಅನ್ನೋದನ್ನ ನಿಮಗೆಲ್ಲ ಗೊತ್ತಾಗ್ತೈತಿ.
ಸ್ನೇಹಿತರೆ, ಇವಾಗ ಏನು ಮಾಡತ್ತೀನಪ್ಪ ಅಂತಂದ್ರೆ ಈ ಮ್ಯಾನೋ ಮೈಕ್ದಾಗ ಮಾತಾಡತ್ತೀನಿ. ನಿಮ್ಗೆ ಹೆಂಗೆ ಕೇಳಾಕತ್ತೈತಿ, ನೀವೇನು ಮಾಡ್ಬೇಕಾಗ್ತೈತಿ, ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಮೊದಲು ಯೂಸ್ ಮಾಡಿದಂಥ ಮೈಕ್ ಯಾವ ರೀತಿಯಾಗಿ ವಾಯ್ಸ್ ಬರ್ತದೆ, ಈಗ ಯೂಸ್ ಮಾಡತ್ತೀನಲ್ಲ ಈ ಮೈಕು ಯಾವ ರೀತಿಯಾಗಿ ವಾಯ್ಸ್ ಬರ್ತದೆ, ನಿಮಗೆಲ್ಲ ಗೊತ್ತಾಗ್ತೈತಿ ಅನ್ಕೋತೀವಿ ಸ್ನೇಹಿತರೆ. ನೀವೇನು ಮಾಡ್ಬೇಕು ಹೇಳಿದ್ನಲ್ಲ, ಒಳ್ಳೆ ಮಳ್ಳೆ ಹೇಳೋದು ಬೇಡ, ಕಾಮೆಂಟ್ ಮಾಡಿ ತಿಳಿಸಿ. ಸಾಕಷ್ಟು ಯೂಟ್ಯೂಬರ್ಸ್ಗಳು ಮೈಕ್ ಬೇರೆ ಬೇರೆ ಥರ ಯೂಸ್ ಮಾಡ್ತಾ ಇರ್ತಾರೆ. ನಾನು ಹಂಗೆ ಸುಮ್ಮನೆ ಡಿಫ್ರೆಂಟಾಗಿ ಇರಲಿ ಅಂತ ಅನ್ನೋದಕ್ಕೋಸ್ಕರ ನಾನು ಏನು ಮಾಡಿದಪ್ಪ ಅಂತಂದ್ರೆ, ಎಮರ್ಜೆನ್ಸಿ ನನಗೆ ಬೇಕಾಗುತ್ತೆ, ಅದ್ರ ಸಂಬಂಧ ಏನು ಮಾಡಿದಪ್ಪ ಅಂತಂದ್ರೆ ಈ ಮೈಕನ್ನು ತರಿಸಿದ್ದೀನಿ ಸ್ನೇಹಿತರೆ. ಯಾಕಪ್ಪ ಅಂತಂದ್ರೆ ನನ್ನ ವೈರ್ಲೆಸ್ ಮೈಕ್ ಇರ್ತದಲ್ಲ, ಅದು ಏನಾಗ್ತೈತಪ್ಪ ಅಂತಂದ್ರೆ ಕೆಲವೊಂದು ಟೈಮ್ ನನ್ನ ಮೊಬೈಲ್ ಏನಾಗ್ತೈತಪ್ಪ ಅಂತಂದ್ರೆ ಹೀಟ್ ಆಗ್ತಿರ್ತೈತಿ. ಯಾಕಪ್ಪ ಅಂತಂದ್ರೆ ನಮ್ಮ ಮೊಬೈಲ್ಗೆ ಏನಪ್ಪ ಅಂತಂದ್ರೆ ಟ್ರಾನ್ಸ್ಮಿಟರನ್ನು ಹಾಕಿರ್ತೀವಿ. ಹಾಕಿದಾಗ ಏನಾಗ್ತೈತಪ್ಪ ಅಂತಂದ್ರೆ ಅದಕ್ಕೆ ಸ್ವಲ್ಪ ಚಾರ್ಜ್ ಬೇಕಾಗ್ತದೆ. ಅದ್ರ ಸಂಬಂಧ ಏನಾಗುತ್ತಪ್ಪ ಅಂತಂದ್ರೆ ನನ್ನ ಮೊಬೈಲ್ ಕೂಡ ಹೀಟ್ ಆಗ್ತಾ ಇರುತ್ತೆ. ಅದ್ರ ಸಂಬಂಧ ಏನು ಮಾಡಿದಪ್ಪ ಅಂದ್ರೆ ಸುಮ್ಮನೆ ಎಮರ್ಜೆನ್ಸಿ ಇರಂಗಿರಲಿ, ಏನಾದರೂ ಇದ್ರೆ ಏನೂ ಕೆಡಂಗಿಲ್ಲ ಅಂತ ಹೇಳ್ಕೇಸಿ ನಾನು ಏನು ಮಾಡಿದಪ್ಪ ಅಂತಂದ್ರೆ ಈ ಮ್ಯಾನೋ ಮೈಕನ್ನು ತರಿಸಿದ್ದೀನಿ ಸ್ನೇಹಿತರೆ. ನಿಮ್ಗೆ ಹೆಂಗೆ ಅನಿಸ್ತು ನೀವೇನು ಮಾಡಿ ಕಾಮೆಂಟ್ ಮೂಲಕ ತಿಳಿಸಿ. ಸಾಕಷ್ಟು ಜನ ಏನು ಮಾಡ್ತಾರಪ್ಪ ಅಂತಂದ್ರೆ ಮೋಟೋಲಾಗರ್ಸು ಅವರು ಇವರು ಆಲ್ಮೋಸ್ಟ್ ಇದನ್ನು ಯೂಸ್ ಮಾಡೋದು ಅವರೇ. ಅದಕ್ಕೋಸ್ಕರ ನಾನು ಏನು ಮಾಡಿದಪ್ಪ ಅಂತಂದ್ರೆ ನಿಮ್ಮ ಸ್ನೇಹಿತರು ಯಾರಾದರೂ moto vlogs ಮಾಡ್ತಾ ಇದ್ರಪ್ಪ ಅಂತಂದ್ರೆ ಅವರಿಗೂ ಕೂಡ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಏನು ಮಾಡಿದಪ್ಪ ಅಂತಂದ್ರೆ ಇದನ್ನೊಂದು ತರಿಸಿ ನಾನು ಏನು ಮಾಡಿದೆ, ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿ ನಿಮಗೆ ತಿಳಿಸಿದೆ ಸ್ನೇಹಿತರೆ. ನಿಮಗೇನಾದರೂ ಇದನ್ನು ತೊಗೋಬೇಕು ಅನಿಸಿತ್ತಪ್ಪ ಅಂತಂದ್ರೆ ನಾನೇನು ಮಾಡ್ತೀನಿ, ಡಿಸ್ಕ್ರಿಪ್ಷನ್ದಾಗ ನಾನೇನು ಮಾಡ್ತೀನಿ ಈ ಪ್ರಾಡಕ್ಟ್ ಲಿಂಕನ್ನು ನಾನು ಹಾಕಿರ್ತೀನಿ. ನೀವೇನು ಮಾಡ್ಬೋದು ಅಂತಂದ್ರೆ ಅದನ್ನ ಲಿಂಕ್ ಮ್ಯಾಗ ಕ್ಲಿಕ್ ಮಾಡಿದ್ರಪ್ಪ ಅಂತಂದ್ರೆ ಡೈರೆಕ್ಟಾಗಿ ಅಮೆಜಾನ್ದಾಗ ಓಪನ್ ಆಗ್ತೈತಿ. ನೀವೇನು ಮಾಡ್ಬೋದು, ಅವಾಗ ಈ ಮೈಕನ್ನು ನೀವು ತೊಗೋಬೋದು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.